ನಮಸ್ಕಾರ ಎಲ್ಲರಿಗೂ. ಬನ್ನಿ ಆಶೂಸ್ ಫುಡ್ ಕೋರ್ಟ್ಗೆ. ಇವತ್ತೊಂದು ಸೂಪರಾಗಿರೋ ಬೆಲ್ಲದ ಕೊಬ್ಬರಿ ಮಿಠಾಯಿ ಮಾಡೋಣ. ಎಲ್ಲರಿಗೂ ಇಷ್ಟವಾಗುತ್ತೆ, ಮಕ್ಕಳು ದೊಡ್ಡವರು ಎಲ್ಲರಿಗೂ ಇಷ್ಟವಾಗುವಂಥ ತಿಂಡಿ ಇದು. ನೋಡಿ, ಇಲ್ಲಿ ಎರಡು ತೆಂಗಿನಕಾಯಿ ಚೆನ್ನಾಗಿ ಬಲ್ತಿರೋದು ತೊಗೊಂಡಿದ್ದೀನಿ. ಅದು ಹಾಗೆ ಕರಟದಿಂದ ಕಳಚ್ಕೊಂಬಂದ್ಬಿಡ್ತು. ಅದನ್ನು ಪೀಸ್ ಪೀಸ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಕ್ಕೆ ಪುಡಿ ಮಾಡಿ ಇಟ್ಕೋತಾ ಇದ್ದೀನಿ. ತುರಿದು ಮಾಡ್ಬೋದು, ತುರಿದು ಮಾಡೋಕ್ಕಿಂತ ಹೀಗೆ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಮಿಕ್ಸಿಗೆ ಹಾಕೋಣ. ಹಾಕಿ ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಚೆನ್ನಾಗಿ ನುಣ್ಣಕ್ಕೆ ಪುಡಿ ಥರ ಆಗುತ್ತೆ. ನೋಡಿ, ಇದನ್ನು ಒಂದು ಪಕ್ಕದ ಬೇಸನ್ಗೆ ಹಾಕಿಟ್ಕೊಳ್ಳೋಣ. ನೋಡಿ, ಈ ಥರ ಆಗುತ್ತೆ. ಇವಾಗ ನಾನಿಲ್ಲಿ ಇದಕ್ಕೆ ಐದು ಅಚ್ಚು ಬೆಲ್ಲ ತೊಗೊಂಡಿದ್ದೀನಿ. ಅಚ್ಚು ಬೆಲ್ಲನೂ ಆಗುತ್ತೆ, ಯಾವ ಬೆಲ್ಲ ಆದರೂ ಒಂದು ಇನ್ನೂರು ಗ್ರಾ ಇನ್ನೂರೈವತ್ತು ಗ್ರಾಮಷ್ಟು ತೊಗೊಳ್ಳೋಣ. ತೊಗೊಂಡು ಸ್ವಲ್ಪನೇ ನೀರು ಹಾಕಿ ಬೆಲ್ಲನ ಕ್ಲೀನ್ ಮಾಡ್ಕೊಳ್ಳೋಣ. ಬೆಲ್ಲದಲ್ಲಿ ಸ್ವಲ್ಪ ಕಲ್ಲೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ತೆಗಿಯೋಣ. ಸ್ವಲ್ಪ ಹಾಕಿದಷ್ಟು ಬೇಗ ಆಗುತ್ತೆ, ತುಂಬ ನೀರು ಹಾಕ್ಬಿಟ್ರೆ ತುಂಬ ಹೊತ್ತು ತೊಗೊಳುತ್ತೆ. ನೋಡಿ, ಒಲೆ ಮೇಲೆ ಇಟ್ಬಿಟ್ಟು ಇದು ಬೆಲ್ಲದಲ್ಲಿ ಕಸ ತೆಗೆಯೋ ವಿಧಾನ ನಿಮಗೆಲ್ರಿಗೂ ಗೊತ್ತೇ ಇರುತ್ತೆ. ನೋಡಿ, ಹೀಗೆ ಅದನ್ನು ಅದು ಕುದಿಯೋಕ್ಕೆ ಬಿಟ್ಬಿಡೋಣ. ಈಗ ಒಂದು ದಪ್ಪ ತಳದ ಬಾಣಲೆ ತೊಗೊಂಡು ತೆಂಗಿನ ತುರಿ ಎಲ್ಲನೂ ಹಾಕ್ಕೊಳ್ಳೋಣ. ಮಿಕ್ಸಿಲಿ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದು ಎಲ್ಲನೂ ಹಾಕ್ಬಿಡೋಣ. ಹಾಕ್ಬಿಟ್ಟು ಈಗ ನೋಡಿ, ಬೆಲ್ಲ ಆಗಿದೆ, ಗಟ್ಟಿಗೆ ಇದೆ. ನೋಡಿ, ಒಳ್ಳೆ ಪಾಕದ ಥರ ಬಂದಿದೆ, ನೀರು ನೀರಾಗಿಲ್ಲ. ಚೆನ್ನಾಗಿ ಸ್ಟ್ರೈನ್ ಮಾಡ್ಕೊಂಡು ಸೋಸ್ಕೊಂಡು ತಿಳಿ ಒಳ್ಳೆ ಏನು ಕಸ ಇಲ್ಲದೆ ಇರೋಂಥ ಬೆಲ್ಲದ ಪಾಕನ ಕಾಯಿ ಜೊತೆ ಮಿಕ್ಸ್ ಮಾಡೋಣ. ಇದನ್ನು ಸಿಮ್ಮಲ್ಲಿ ಅಂದರೆ ಕಡಿಮೆ ಉರಿನಲ್ಲಿ ಮಾಡಬೇಕು. ಹೈಯೂ ಇಲ್ಲ ಮೀಡಿಯಮು ಇಲ್ಲ, ಮಾಡಿಬಿಟ್ರೆ ಸೀದು ಹೋಗುತ್ತೆ. ನಿಧಾನಕ್ಕೆ ಪೇಷನ್ಸಿಂದ ಮಾಡಿದಷ್ಟು ಚೆನ್ನಾಗಾಗುತ್ತೆ. ನೋಡಿ, ಹೀಗೆ ಚೆನ್ನಾಗಿ ಒಂದು ಅರ್ಧ ಗಂಟೆನೇ ತೊಗೊಳುತ್ತೆ ಇದಾಗಕ್ಕೆ. ಬೆಲ್ಲ ಗಟ್ಟಿಯಾಗಿ ಮಾಡ್ಕೊಂಡಿದ್ರು ಒಂದು ಅರ್ಧ ಗಂಟೆನೇ ಆಗುತ್ತೆ. ನೋಡಿ, ಹೀಗೆ ನಿಧಾನಕ್ಕೆ ಮಧ್ಯ ಮಧ್ಯ ನೋಡಿಕೊಂಡು ಹುರಿತಾನೇ ಇರೋಣ. ಕೈಗೆ ಅಂಟ್ಕೋಬಾರ್ದು, ಅಲ್ಲಿವರೆಗೂ ಹುರಿಬೇಕು. ಮತ್ತು ಪಾ ತಳ ಬಿಟ್ಟು ಬರುತ್ತೆ, ಬಾಣಲೆ ಬಿಟ್ಟು ಎಲ್ಲನೂ ಹಿಂಗೆ ಗೊತ್ತಾಗುತ್ತೆ ಕೊನೆಯಲ್ಲಿ ಆಗಬೇಕಾದ್ರೆ. ನೋಡಿ, ಈ ಥರ ಹುರಿತಾನೆ ಇರೋಣ, ಘಮ್ಮ ಅಂತ ಆಗಬೇಕು. ಈಗ ಸ್ವಲ್ಪ ಕಾಯಿ ಹಸಿ ವಾಸನೆ ಎಲ್ಲ ಇರುತ್ತೆ ಈ ಲೆವೆಲಲ್ಲಿ. ಚೆನ್ನಾಗೆ ಹುರಿಯೋಣ. ಮಧ್ಯ ಮಧ್ಯೆ ಚೆಕ್ ಮಾಡೋಣ. ಥರ ಮುಟ್ಟು ಒಂಚೂರು ಕೈಗೆ ಒಂಚೂರು ಜಿಡ್ಡು ಸವರ್ಕೊಂಡು ಹಿಂಗೆ ಮುಟ್ಟು ನೋಡಿದ್ರೆ ಗೊತ್ತಾಗುತ್ತೆ. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್, ಎಲ್ರಿಗೂ ಇಷ್ಟವಾಗುವಂಥ ತಿಂಡಿನೇ ಇದು. ಈಗ ಮುಕ್ಕಾಲಾಗಿರುವಾಗ ಸ್ವಲ್ಪ ಏಲಕ್ಕಿ ಪುಡಿ ಹಾಕೋಣ. ಒಂದು ದೊಡ್ಡ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದೀನಿ. ಏಲಕ್ಕಿ ಸಕ್ಕರೆ ಮೊದಲೇ ಪುಡಿ ಮಾಡಿ ಇಟ್ಕೊಂಬಿಟ್ಟಿರ್ತೀನಿ, ರೆಡಿಯಾಗಿರುತ್ತೆ ಯಾವಾಗ್ಲೂ. ಏಲಕ್ಕಿ ಪುಡಿ ಹಾಕೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇನ್ನೂ ಆಗಿಲ್ಲ ಇದು, ಚೆನ್ನಾಗಿ ಒಂದು ಅರ್ಧ ನಲವತ್ತು ನಿಮಿಷ ಅಂತೂ ತೊಗೊಂಡೇ ತೊಗೊಳುತ್ತೆ. ಚೆಕ್ ಮಾಡೋದು ಹೇಗೆ ಅಂದರೆ, ಈ ಥರ ಒಂದು ಮಧ್ಯೆ ಒಂದು ಹಳ್ಳ ಮಾಡಿಕೊಂಡ್ರೆ ಬೆಲ್ಲದ ನೀರೇನಾದರೂ ಇದ್ದರೆ ಅದು ಗೊತ್ತಾಗುತ್ತಲ್ಲ. ನೋಡಿ, ಒದ್ದು ಒದ್ದೆ ಇರೋದು ಇನ್ನೂ ಗೊತ್ತಾಗ್ತಾ ಇದೆ. ಸೊ ಆ ಥರ ಇರಬಾರ್ದು, ಬಾಣಲೆ ಬಿಟ್ಟು ಬರಬೇಕು, ಅಲ್ಲಿವರೆಗೂ ಹುರಿಬೇಕು. ನೋಡಿ, ಹೀಗೆ ಹುರ್ಕೊಳ್ಳೋಣ. ಅದಾಗ್ತಾ ಇರಲಿ, ಮಧ್ಯ ಮಧ್ಯ ಹುರಿಯೋಣ. ಈಗ ಒಂದು ತಟ್ಟೆ ತೊಗೊಂಡು ಅದನ್ನು ಚೆನ್ನಾಗಿ ತುಪ್ಪ ಹಾಕಿ ಸೌರು ಇಟ್ಕೊಳ್ಳೋಣ, ಅಂದರೆ ಗ್ರೀಸ್ ಮಾಡಿ ಇಟ್ಕೊಳ್ಳೋಣ. ಇದು ಅದೇ burfi ಹಾಕಬೇಕಾದ್ರೆ ಮೆತ್ ಹಾಕಿದ್ಮೇಲೆ ಮೆತ್ಕೋಬಾರ್ದು ಅಂತ. ನೋಡಿ, ಈಗ ಮತ್ತೆ ಇದನ್ನು ಹುರಿಯೋಣ.
ಈಗ ಸ್ವಲ್ಪ ಘಮ್ ಅಂತ ವಾಸನೆ ಬರೋಕ್ಕೆ ಶುರು ಆಯಿತು. ಇದು ಗೋಡಂಬಿ ದ್ರಾಕ್ಷಿ ಏನು ಹಾಕಬಾರ್ದು, ಏನು ಇದು ಬೆರಕೆ ಏನು ಹಾಕಬಾರ್ದು, ಆವಾಗಲೇ ಚೆನ್ನಾಗಿದು. ಚೆನ್ನಾಗಿ ದೊಡ್ಡ ಸ್ಪೂನಷ್ಟು ಎರಡು ಸ್ಪೂನ್ ತುಪ್ಪ ಹಾಕೋಣ. ತುಪ್ಪ ಹಾಕಿದಷ್ಟು ಕೊಬ್ಬರಿ ಕಾಯಿ ಜೊತೆ ಹೀಗೆ ಹುರಿದು ಹುರಿದು ಇದು ಕೊಬ್ಬರಿ ವಾಸನೆ ಬರೋಕ್ಕೆ ಶುರು ಆಗಿರುತ್ತೆ. ಈಗ ಚೆನ್ನಾಗಿ ಎರಡು ಸ್ಪೂನ್ ತುಪ್ಪ ಹಾಕಿದ್ರೆ ಎರಡೂ ಸೇರಿಕೊಂಡು ಏಲಕ್ಕಿನೂ ಹಾಕಿರೋದ್ರಿಂದ ತುಂಬ ಒಳ್ಳೆ ಘಮ ಘಮ ಅಂತಿರುತ್ತೆ. ನೋಡಿ, ಹುರಿಯೋಣ, ಹೀಗೆ ಹುರಿತಾನೇ ಇರೋಣ. ಇದು ಟೈಮ್ ತೊಗೊಳುತ್ತೆ. ನೀವು ಬೆಲ್ಲ ಎಷ್ಟೇ ಗಟ್ಟಿಗೆ ಮಾಡಿಕೊಂಡ್ರೂ ಸ್ವಲ್ಪ ಟೈಮ್ ತೊಗೊಳುತ್ತೆ. ಬೆಲ್ಲ ನೀರು ಮಾಡ್ಕೊಂಬಿಟ್ರೆ ಕುದಿಸಿ ತುಂಬ ಟೈಮು, ಒಂದು ಟೂ ಅವರ್ಸ್ ಆಗೋಗುತ್ತೆ. ಬೇಡ, ಹಾಗಾಗಿ ಈ ಥರ ಗಟ್ಟಿಗೆ ಪಾಕ ಮಾಡಿಕೊಂಡು ಮಾಡೋಣ, ತುಂಬ ಚೆನ್ನಾಗಾಗುತ್ತೆ. ಯಾವ ಮಕ್ಕಳಾಗಲಿ ದೊಡ್ಡವರಾಗಲಿ ಎಲ್ಲರೂ ಬೆಲ್ಲದ ಕೊಬ್ಬರಿ ಮಿಠಾಯಾ ಅಂತಾರೆ, ಇಷ್ಟಪಟ್ಟು ತಿಂತಾರೆ. ಅಷ್ಟೇ ರುಚಿಯಾಗಿರುತ್ತಲ್ಲ, ಅದರಿಂದ ಎಲ್ರಿಗೂ ಇಷ್ಟ ಆಗುತ್ತೆ. ದೊಡ್ಡವರಾದಿಯಾಗಿ ಮಕ್ಕಳಾದಿಯಾಗಿ ಎಲ್ರಿಗೂ ಇಷ್ಟ ಆಗುತ್ತೆ. ನೋಡಿ, ಚೆನ್ನಾಗಿ ಹೀಗೆ ಹುರ್ಕೊಳ್ಳೋಣ. ತೋರಿಸ್ತೀನಿ, ಕೈಗೆ ಅಂಟಲ್ಲ. ಕೊನೇಲಿ ಒಂಚೂರು ಜಿಡ್ಡು ಹಿಂಗೆ ಸವರ್ಕೊಂಡು ಹಿಂಗೆ ಮುಟ್ಟಿದ್ರೆ ಚೂರು ಅಂಟಬಾರ್ದು, ಅಲ್ಲಿವರೆಗೂ ಹುರಿಬೇಕು. ಹೀಗೆ ಹುರಿಯೋಣ ಸ್ನೇಹಿತರೆ. ತಟ್ಟೆ ಅಂತೂ ಜಿಡ್ಡು ಸವರಿ ರೆಡಿಯಾಗಿದೆ. ಇದಾಗಿದ ತಕ್ಷಣ ಅದಕ್ಕೆ ಬಗ್ಗಿಸ್ಬಿಡೋದಷ್ಟೇ, ಇನ್ನೇನಿಲ್ಲ. ನೋಡಿ, ಈಗ ತೋರಿಸ್ತೀನಿ ನೋಡಿ, ಒಂಚೂರು ಕೈಗಂಟಲ್ಲ. ಈಗ ನೋಡಿ, ತಳ ಬಿಟ್ಟು ಬಂದ್ಬಿಡುತ್ತೆ, ಬಾಣಲೆ ಬಿಟ್ಟು ಬಂದ್ಬಿಡುತ್ತೆ, ಬಾಣಲೆಗೂ ಅಂಟ್ಕೊಳ್ಳಲ್ಲ. ಆ ಥರ ಸ್ವಲ್ಪ ಡ್ರೈ ಡ್ರೈ ಆಗಿ ಕಾಣಿಸುತ್ತೆ ನಿಮಗೆ ನೋಡಿದ ತಕ್ಷಣ. ತಳದಿಂದ ಹಿಂಗೆ ಕೆದಕಿದ್ರೆ ನೋಡಿ, ಕೆಳಗಡೆ ಒಂಚೂರು ನೀರು ನೀರು ಥರ ಇಲ್ಲ. ಈ ಕನ್ಸಿಸ್ಟೆನ್ಸಿಲಿ ನೀವು ಚೆನ್ನಾಗಿ ಹುರ್ಕೋಬೇಕು. ಹುರಿದು ಈಗ ಇದಾಗಿದೆ ನೋಡಿ, ಮತ್ತೆ ಚೆಕ್ ಮಾಡೋಣ. ಕೈಗೊಂಚೂರು ಅಂಟಬಾರ್ದು. ಅಂಟ್ಬಿಟ್ರೆ ಏನಾಗುತ್ತೆ, ಮೆತ್ತ ಮೆತ್ತಗಾಗುತ್ತೆ. ಅದು ರುಚಿ ಚೆನ್ನಾಗಿರುತ್ತೆ, ಏನಾಗಲ್ಲ. ಆದರೆ ಪರ್ಫೆಕ್ಟಾಗಿ ಮಾಡಿದ್ರೆ ಯಾವುದು ಚೆನ್ನ ಅಲ್ವಾ. ನೋಡಿ, ಈಗ ಆಗಿದೆ. ಇದನ್ನು ಬಗ್ಗಿಸ್ಬಿಟ್ಟು ಕೈಗೆ ಇನ್ನೊಂಚೂರು ಜಿಡ್ಡು ಸವರ್ಕೊಂಡೇ ಚೆನ್ನಾಗಿ ಫ್ಲ್ಯಾಟ್ ಮಾಡೋಣ, ಚೆನ್ನಾಗಿ ಸಮ ಮಾಡೋಣ. ಎಲ್ಲ ಮಿಕ್ಸ್ನು ಬಗ್ಗಿಸ್ಕೊಂಬಿಡೋಣ. ನೋಡಿ, ಹೀಗೆ ಚೆನ್ನಾಗಿ ಸಮ ಮಾಡೋಣ. ಅಂಚಲೆಲ್ಲ ಸರಿಗಾಗಬೇಕು ಅಂದರೆ ಇನ್ನೊಂದು ಈ ರಬ್ಬರ್ ಸ್ಪ್ಯಾಚ್ಯುಲಾನ ಏನಾದ್ರು ತೊಗೊಂಡು ಚೆನ್ನಾಗಿ ಅಂಚೆಲ್ಲ ಸರಿ ಮಾಡೋದು, ಕೈಯಲ್ಲೇ ಮಾಡ್ಬೋದು. ಚೆನ್ನಾಗಿ ಸರಿ ಉರಿ ಉರಿ ಊರೋಣ, ಚೆನ್ನಾಗಿ ಉರಿ. ಬಿಸಿ ಇದೆ, ನಿಮ್ಮ ಕೈ ಜೋಪಾನ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಸ್ನೇಹಿತರೆ? ತಿನ್ನೋಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ಎಲ್ಲ ಸರಿ ಮಾಡಿ ಒಂದು ಹತ್ತು ನಿಮಿಷ ಬಿಡೋಣ, ಸ್ವಲ್ಪ ಕೂಲಾಗಲಿ. ಆವಾಗ ಒಂದು ಗೆರೆ ಹಾಕ್ಬಿಟ್ಟು ಇಟ್ಬಿಟ್ರೆ ಆಮೇಲೆ ಬಿಡಿಸ್ಕೊಳ್ಳೋದು ಈಸಿ ಆಗುತ್ತೆ. ಒಂದು ಹತ್ತು ನಿಮಿಷ ಬಿಡೋಣ, ಆಮೇಲೆ ಫುಲ್ಲು ತಣ್ಣಗಾಗಕ್ಕೆ ಬಿಡೋಣ. ಚೆನ್ನಾಗೆಲ್ಲ ಸಮ ಮಾಡಿ ನೋಡಿ, ಈ ಥರ ಸಮ ಮಾಡ್ಕೊಳ್ಳಿ ಎಲ್ಲನೂ. ಒಂದೇ ಹಿಂಗೆ ಮುಟ್ಟಿ ನೋಡಿದ್ರೆ ಒಂದೇ ಸಮ ಕೈಗೆ ಫೀಲ್ ಆಗಬೇಕು.
ನೋಡಿ, ಈಗ ಒಂದು ಹತ್ತು ನಿಮಿಷ ಬಿಟ್ಬಿಡೋಣ. ಒಳಗಡೆ ಬಿಸಿನೇ ಇರುತ್ತೆ, ಮೇಲೊಂದು ಸ್ವಲ್ಪ ಕೂಲಾಗಲಿ. ಆಮೇಲೆ ಈ ಥರ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ ಚೆನ್ನಾಗಿ ಕೆಳಗೋವರೆಗೂ ಒಂದು ಚಾಕು ತೊಗೊಂಡು ಚಾಕುನೂ ಒಂಚೂರು ತುಪ್ಪ ಸವರ್ಕೊಂಡು ಅದರಲ್ಲಿ ಹೀಗೆ ಕಟ್ ಮಾಡೋಣ. ತಟ್ಟೆ ತಳದವರೆಗೂ ತಳಭಾಗದವರೆಗೂ ಚಾಕು ಹೋಗಬೇಕು, ಮೇಲ್ಮೇಲೆ ಮಾತ್ರ ಅಲ್ಲ. ಪೀಸ್ನ ಹೀಗೆ ಕಟ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಡೈಮಂಡ್ ಶೇಪ್ ತೋರಿಸ್ತಿದ್ದೀನಿ, ನೀವು ಸ್ಕ್ವೇರ್ ಆಗಾದರೂ ಕಟ್ ಮಾಡ್ಕೋಬೋದು. ಇನ್ನೂ ದೊಡ್ಡ ತಟ್ಟೆಗೆ ಹಾಕ್ಕೊಂಡ್ರೆ ಇನ್ನೂ ತೆಳ್ಳಗಾಗುತ್ತೆ. ನಾನಿಲ್ಲಿ ದಪ್ಪ ದಪ್ಪ ಪೀಸ್ ಮಾಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಸ್ನೇಹಿತರೆ. ಇಷ್ಟ ಆಯಿತು ಅನ್ಕೋತೀನಿ. ರೆಸಿಪಿ ಫುಲ್ ವಾಚ್ ಮಾಡಿದ್ದಕ್ಕೆ thank you, ತುಂಬ ಧನ್ಯವಾದಗಳು. Thank you so much. ನೋಡಿ, ನೀವು ಮಾಡಿ ನೋಡಿ. ಸಕ್ಕರೆ ಕೊಬ್ಬರಿ ಮಿಠಾಯಿ ಕಾಮನಾಗಿ ಮಾಡ್ತಾ ಇರ್ತೀವಿ. ಬೆಲ್ಲದ್ದು ಸಾಮಾನ್ಯ ಮಾಡಲ್ಲ, ಎಲ್ಲೋ ಯಾವತ್ತೋ ಒಂದಿನ ಅಪರೂಪಕ್ಕೆ ಮಾಡ್ತೀವಿ. ಚೆನ್ನಾಗಿರುತ್ತೆ. ಹಬ್ಬಗಳ ಸಾಲಲ್ಲಂತೂ ಇದು ತುಂಬಾ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ರೆಡಿನೇ ಆಗೋಯ್ತು. ಇದನ್ನು ಈಗ ಚೆನ್ನಾಗಿ ಒಂದು ಟೂ ತ್ರೀ ಅವರ್ಸ್ ಬಿಟ್ಬಿಡೋಣ, ಚೆನ್ನಾಗಿ ತಣ್ಣಗಾಗಲಿ. ತಣ್ಣಗಾಗೋಕ್ಕೆ ಮುಂಚೆ ತೆಗೆದ್ರೆ ಮೆತ್ತ ಮೆತ್ತಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ತಿನ್ನಬೇಕು ಅಂತ ಅನ್ನಿಸ್ತಿಲ್ವಾ? ಯಾರಿಗಾದರೂ ಇಷ್ಟ ಆಗುವಂಥ ತಿಂಡಿ ಇದು. ಸ್ವೀಟ್ ಇದು, sweetrecipe. ತಿಂಡಿ ಅಂತನಾರು ಕರೀರಿ, ಇಲ್ಲ ಸ್ವೀಟ್ ಅಂತನಾರು ಕರೀರಿ, ತುಂಬಾ ಚೆನ್ನಾಗಾಗುತ್ತೆ. ನಮ್ಮ ಮನೇಲಂತೂ ಎಲ್ರಿಗೂ ಇಷ್ಟ ಆಗುತ್ತೆ ತಿನ್ನೋಕ್ಕೆ. ನೋಡಿ, ಸಖತ್ತಾಗಿದೆ. Thank you so much friends for watching. ನೋಡಿ, ಈ ಥರ ನಾನು ಸ್ವಲ್ಪ ದಪ್ಪಕ್ಕೆ ಹಾಕಿದ್ರಿಂದ ದಪ್ಪ ದಪ್ಪ ಪೀಸ್ ಬಂದಿದೆ, ಕರೆಕ್ಟಾಗಿ ಆಗಿದೆ. ನೋಡಿ, ಈ ಥರ ಎಲ್ಲ ತೆಕ್ಕೊಂಡು ಜೋಡಿಸಿ ನಿಮಗೆ ತೋರಿಸ್ತಾ ಇದ್ದೀನಿ. ಸ್ಟೋರ್ ಮಾಡಿ ಇಟ್ಕೋಬೋದು, ಫ್ರಿಜ್ಜಲ್ಲೂ ಇಡ್ಬೋದು. ಇಟ್ಟರೆ ತುಂಬ ದಿನ ಇರುತ್ತೆ, ಕೆಡಲ್ಲ. ಯಾಕೆಂದರೆ ತುಂಬ ಹೊತ್ತು ಹುರಿದಿರ್ತೀವಲ್ಲ, ಡ್ರೈ ಆಗಿ ಹುರಿದಿರೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. Thank you so much friends, thanks for watching. Next recipe.